ಜನತೆಗೆ ವಂದನೆಗಳು ಸಲ್ಲಿಸ್ತಾ, ಆಮೇಲೆ ಮಾಧ್ಯಮ ವೃಂದದವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಇತ್ತೀಚೆಗೆ ಒಂದು 2-3 ದಿನಗಳ ಹಿಂದೆ ಈಗ ಕೆಲವರು ಮಾಧ್ಯಮಗಳಲ್ಲಿ ಕೆಲವರು ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಅಂದರೆ ನಮ್ಮ ನಗರಸಭಾ ಅಧ್ಯಕ್ಷರು ಆದ ಗಜೇಂದ್ರ ಅವರು ಒಂದು ರೀತಿಯಲ್ಲಿ ಅವಹೇಳನ, ಅದು ಒಂಥರ ಅಭಾಸ್ ಥರ ಮಾತಾಡಿದ್ದಾರೆ. ಆದರೆ ಅದು ಅಭಾಸ ಅನ್ನೋದಕ್ಕೆ ಹೆಂಗೆ ಅಂತಂದ್ರೆ, ಅವರೊಂದು ಜವಾಬ್ದಾರಿ ಸ್ಥಾನ, ಅವರೊಬ್ಬ ಅಧ್ಯಕ್ಷರು, ಅವ್ರ ಗೌರವ ಇದೆ, ಘನತೆ ಇದೆ, ಅಂಥವ್ರ ಬಾಯಲ್ಲಿ ಒಂದು ಗಾಂಜಾ ಚೇಳಲ್ ಅಂತಂದ್ರೆ ಅದು ಅವರ ಒಂದು ಘನತೆಗೆ ಅದು ಶೋಭ ತರಂತ ಮಾತಲ್ಲ. ಯಾಕಂದ್ರೆ ಅವ್ರ ಬಾಯಲ್ಲಿ ಆತರ ಬರಬಾರ್ದು. ಆದ್ರೆ ಅನಿವಾರ್ಯ ಅವ್ರು ಯಾವ ಸಂದರ್ಭದಲ್ಲಿ ಮಾತಾಡ್ಬಿಟ್ಟಿದ್ದಾರೆ, ಮಾತಾಡಿದ್ರೆ ಆ ತರ ಅವ್ರು ಮಾತಾಡಬಾರ್ದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಇವಾಗ ನಗರಸ್ಥಾನದಲ್ಲಿ ಇಷ್ಟೆಲ್ಲ ಅಮೌಂಟ್ ಇದೆ, ನಮ್ಮನ್ನ ಕೆಲಸ ಮಾಡಕ್ ಬಿಡ್ತಾ ಇಲ್ಲ ಅಂತಂದ್ರು. ನಗರಸ್ಥಾನ ಬಂದಿದ್ ಯಾವಾಗ? ಸರ್ಕಾರ ಯಾವ್ದು ಕಾಂಗ್ರೆಸ್ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗ ಚಿಕ್ಕಬಳ್ಳಾಪುರ ತಾಲೂಕಿಗೆ ವಿಶೇಷ ಪ್ಯಾಕೇಜ್ ಅಂತ ಹೇಳ್ಬಿಟ್ಟು 50 ಕೋಟಿ ಅವ್ರು ರಿಲೀಸ್ ಮಾಡಿದ್ರು. 50 ಕೋಟಿ ರಿಲೀಸ್ ಮಾಡಿರೋದೇ ಇವತ್ತು ನಗರಸ್ಥಾನದಲ್ಲಿರ್ತಕ್ಕಂಥ ದುಡ್ಡು ಅದು. ಮಾನ್ಯ ಸಂಸದರು ಎಷ್ಟು ದಿನ ಇದ್ರು ಸರ್ಕಾರದಲ್ಲಿ, BJP ಸರ್ಕಾರದಲ್ಲಿ? 3.5 ವರ್ಷ ಇದ್ರು. 3 ವರ್ಷದ ಹಿಂದೆ ತಾನೇ ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾಗ, ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾದಾಗ ಅವರು ನಗರಸ್ಥಾನಕ್ಕೆ 50 ಲಕ್ಷ 50 ಕೋಟಿ ಅನುದಾನವನ್ನ ವಿಶೇಷ ಪ್ಯಾಕೇಜ್ ಅಂತ ಹೇಳ್ಬಿಟ್ಟು ಅವರು ಬಿಡುಗಡೆ ಮಾಡಿದ್ರು. ಆಮೇಲೆ ಇವಾಗ ದಿನ್ನೆ ಹೊಸಳ್ಳಿ ರಸ್ತೆ ಇವಾಗ ಮೊನ್ನೆ ತಾನೇ ಮಾನ್ಯ ಶಾಸಕರು ಗುದ್ಲಿ ಪೂಜೆ ಮಾಡಿದ್ರು. ಆ ಗುದ್ಲಿ ಪೂಜೆ ಅಮೌಂಟ್ ಯಾವಾಗ ಬಿಡುಗಡೆ ಆಗಿತ್ತಂತಂದ್ರೆ, ಚಿಕ್ಕಬಳ್ಳಾಪುರದಲ್ಲಿ ಮೀಸಲು ಕ್ಷೇತ್ರ ಇದ್ದಾಗ, ರಿಸರ್ವ್ MLAಗಳಿದ್ದಾಗ ಅವ್ರ ಪೀರಿಯಡ್ ಅನುದಾನ ಬಿಡುಗಡೆ ಆಗಿರೋದು. ಅನುದಾನ ಬಿಡುಗಡೆ ಆದ್ಮೇಲೆ ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕಾಂಗ್ರೆಸ್ ಪಕ್ಷದಲ್ಲೇ ಗೆದ್ದಿರ್ತಕ್ಕಂಥ ಇವಾಗ pradeep ಈಶ್ವರ್ ಅವರು ಅದನ್ನ ಗುದ್ಲಿ ಪೂಜೆ ಮಾಡಿದ್ರು. ಅದು ಕೆಲ್ಸಕ್ಕೆ ಇವಾಗ ಕೆಲಸ ಆಗ್ತಾ ಇದೆ. ಆಮೇಲೆ ಸ್ಲಮ್ ಅಲ್ಲಿ 700 ಮನೆಗಳು ಬಂದಾವೆ, ಅದು ಮಾಡಕ್ಕೆ ಬಿಡ್ಲಿಲ್ಲ ಅಂತಾರೆ. ಕಾಂಗ್ರೆಸ್ ಸರ್ಕಾರ ಇರ್ಬೇಕಾದ್ರೆ ಫಸ್ಟ್ 250 ಮನೆಗಳು ಬಂತು ನಗರಸಭೆಗೆ, 250 ಮನೆಗಳು ಫುಲ್ಫಿಲ್ ಆಯ್ತು. ಆಮೇಲೆ 700 ಚಿಲ್ಲರೆ ಮನೆಗಳು ಬಂತು, ಅದು ಕಾಂಗ್ರೆಸ್ ಸರ್ಕಾರದಲ್ಲೇ ಬಂತು. ಆ ಕಾಂಗ್ರೆಸ್ ಸರ್ಕಾರದಲ್ಲೇ ಇವಾಗ ಅದು ಆಲ್ರೆಡಿ ಒಂದು ಹಂತದಲ್ಲಿ ಕೆಲವು ಆಗ್ತಾ ಇದೆ, ಇನ್ನು ಕೆಲವು ಆಗೋ ಅಂತ ಹಂತದಲ್ಲಿದೆ. ಈ ಮಾನ್ಯ ಗಜೇಂದ್ರ ಅವ್ರಿಗೆ ನಾನೊಂದು ಅವ್ರನ್ನ ಕೇಳಕ್ ಬಯಸ್ತೀನಿ, ಅಣ್ಣ, ನೀವು ಅಧ್ಯಕ್ಷರಾದ್ಮೇಲೆ ಲೇಔಟ್ಗಳದ್ದು ಸರಿಸುಮಾರು ಲೇಔಟ್ಗಳದ್ದು ನೀವು ಖಾತೆಗಳು ಮಾಡಾಕಿದ್ದೀರ. ಸರಿಸುಮಾರು ಲೇಔಟ್ಗಳು ಖಾತೆ ಮಾಡಿದಾಗ ಎ ಖಾತೆ ಬಿ ಖಾತೆ ಕೂಡ ಚಿಕ್ಕಬಳ್ಳಾಪುರ ಟೌನ್ದವ್ರದೇ. ಆದ್ರೆ pradeep ಈಶ್ವರ್ ಅದಕ್ಕೊಂದು ಆಂದೋಲನ ಇದು ಮಾಡಿ ಎಲ್ಲರೂ ಕೂಡ ತಿರ್ಗಕ್ಕಾಗಲ್ಲ ಒಂದು ಇದು ಮುನ್ಸಿಪಲ್ ಆಫೀಸ್ಗೆ, ಅವ್ರವ್ರದ್ದು ಕೆಲಸ ಅವ್ರಿಗೆ ತ್ವರಿತವಾಗಿ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಅವರು ಆಂದೋಲನ ಮಾಡಿದ್ರು. ಅದ್ರ ಮೇಲೆ ಎ ಖಾತೆ ಬಿ ಖಾತೆಗೆ ಎಲ್ಲಾನು ಇವಾಗ ಎಲ್ಲ ಸಿದ್ಧತ್ವಾಗಿ ಇದೆ. ಅದರಲ್ಲಿ ನಮ್ಮ ಕ್ಷೇತ್ರದವರು ಸಂಸದರಾಗಿರೋರು ನಮ್ಮ ಕ್ಷೇತ್ರದವರೇ, ಅವರು ಒಂದಲ್ಲ ಒಂದಿನ ಕಾಂಗ್ರೆಸ್ ಒಂದು ಆಡಳಿತದಲ್ಲಿ ಅವರು ಚುಕ್ಕಾಣಿ ಹಿಡ್ದಿರೋರೆ. ಅವರು ಕೂಡ ಇವಾಗ ಮಾನ್ಯ MLA ಅವ್ರ ಜೊತೆಗೆ, MLA ಅವ್ರ ಇವ್ರ ಜೊತೆಗೆ ಸ್ಪಂದನೆ ಮಾಡಿ ಜನಗಳ ಬಡಪಾಯಿಗಳಿಗೆ ಏನ್ ಇವಾಗ ಆಂದೋಲನ ಇದೆ ಏ ಖಾತೆ ಬಿ ಖಾತೆ ಅದು ಹಂಚಿಕೆ ಮಾಡೋದು ಇವರಿಬ್ಬರ ಒಂದು ಧರ್ಮ. ಅದನ್ನ ಬಿಟ್ಟು ಬಿಟ್ಟು ದೊಣ್ಣೆ ನಾಯಕರು ಅಂತಂದ್ರೆ ಅದು ಒಂಥರ ಅಸಭ್ಯವಾದ ಮಾತೆ ಅಲ್ವಾ? ಇವಾಗ ಫಸ್ಟ್ ಅವರು ಕಾಂಗ್ರೆಸ್ ಅಲ್ಲಿ ಇರ್ಬೇಕಾದ್ರೆ ಅವರು ದೊಣ್ಣೆ ನಾಯಕರೇ ಆಗಿದ್ದಿದ್ದು. ಎಲ್ಲ ಅವ್ರಿಗೂ ದೊಣ್ಣೆ ನಾಯಕರಂತಲೇ ನಾವು ಅವ್ರನ್ನ ಗೌರವಿಸ್ತಾ ಇದ್ದಿದ್ದು. ಆ ದೊಣ್ಣೆ ನಾಯಕತ್ವನ ಇವತ್ತು pradeep ಈಶ್ವರ್ಗೆ ಅವ್ರು ಬಿಟ್ಕೊಟ್ಟಿದ್ದಾರೆ. ಅದ್ರಲ್ಲಿ ಏರ್ಪೇರ್ ಏನಿಲ್ವಲ್ಲ. ಅದಕ್ಕೆ ಯಾರೇ ಆಗ್ಲಿ ಒಬ್ಬ ವ್ಯಕ್ತಿಗತವಾಗಿ ಯಾರನ್ನೇ ಆಗ್ಲಿ ಸಂಬೋಧನೆ ಮಾಡ್ಬೇಕಾದ್ರೆ ಅವ್ರಿಗೆ ಆದಂತ ಒಂದು ಗೌರವ ಇರುತ್ತೆ, ಘನತೆ ಇರುತ್ತೆ. ಆ ಒಂದು ಗಣತದ ಮೇಲೆ ಅವ್ರಿಗೆ ನಾವು ಗೌರವ ಕೊಟ್ಟು ಗೌರವ ತಗೋಬೇಕು. ಅದನ್ನ ಬಿಟ್ಟು ಬಿಟ್ಟು ಗಾಂಜಾ ಚೇಳಾಳುಗಳು ಅಂತಂದ್ರೆ ಅಲ್ಲಿ ಗಾಂಜಾ ಅನ್ನೋ ಪದನೇ ಅವರು ಅಧ್ಯಕ್ಷರಾಗಿರೋರು ಪದ ಬಳಕೆ ಮಾಡಬಾರ್ದು. ಅದು ಮಾಡಿರೋದು ಕೂಡ ಅವರ ಒಂದಿಗೆ ಘನತೆಗೆ ಶೋಭಾ ಅಲ್ಲ. ಇಂಥ ಪದ ಬಳಕೆಗಳು ಮುಂದಿನ ಒಂದು ದಿನಗಳಲ್ಲಿ ಯಾರೇ ಆಗ್ಲಿ, ಯಾವ ಪಕ್ಷದವರಾಗ್ಲಿ ಇಂಥ ಅವಹೇಳನ ಪದಗಳನ್ನ ಬಳಸಬಾರ್ದು ಅಂತ ಹೇಳ್ಬಿಟ್ಟು ನಾನು ವಿನಮ್ರಿಸ್ತೀನಿ. ನಮಸ್ಕಾರ.